The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಅನಿಲ್ ಬಾಸೂರ್. ನಾವೀಗ ಬೆಂಗಳೂರಿನ ಅರಮನೆ ಮೈದಾನದಲ್ಲಿದ್ದೇವೆ. ಈ ಅರಮನೆ ಮೈದಾನ ನಾಳೆಯಿಂದ ಒಂದು ಮಹತ್ವದ ಘಟನೆಗೆ ಸಾಕ್ಷಿ ಆಗ್ತಾ ಇದೆ. The invest Karnataka ಎರಡು ಸಾವಿರದ ಇಪ್ಪತ್ತೈದು ಏನಿದೆ, ಈ ಒಂದು ಇನ್ವೆಸ್ಟ್ ಕರ್ನಾಟಕ ಎರಡು ಸಾವಿರದ ಇಪ್ಪತ್ತೈದು ಸಮಾವೇಶ ಈ ಒಂದು ಅರಮನೆ ಮೈದಾನದಲ್ಲಿ ನಡೆಯಲಿಕ್ಕಿದೆ. ನಾವು ನೋಡ್ಬೋದು ಏನಂತೇಳಿ ಎಲ್ಲ ರೀತಿಯಾದಂಥ ತಯಾರಿಯನ್ನು ಅರಮನೆ ಅರಮನೆ ಮೈದಾನದಲ್ಲಿ ಮಾಡ್ಕೊಂಡಿರುವಂಥದ್ದು. ಈ ಒಂದು ನಾಲ್ಕು ದಿನಗಳ ಕಾಲ, ಅಂದರೆ ನಾಳೆಯಿಂದ ನಾಲ್ಕು ದಿನಗಳ ಕಾಲ ಈ ಒಂದು ಸಮಾವೇಶ ನಡೀತಾ ಇದೆ. ಈ ಒಂದು ಸಮಾವೇಶ ಬಹುತೇಕವಾಗಿ ಸುಮಾರು ಹತ್ತು ಲಕ್ಷ ಕೋಟಿ ರೂಪಾಯಿಗಳಷ್ಟು ಬಂಡವಾಳವನ್ನು ರಾಜ್ಯಕ್ಕೆ ಕರೆತರುವಂತಹ ನಿಟ್ಟಿನಲ್ಲಿ ಕೈಗಾರಿಕಾ ಸಚಿವರಾಗಿರುವಂತಹ ಎಂ ಬಿ ಪಾಟೀಲ್ ಅವರು ಒಂದು ಪ್ರಯತ್ನವನ್ನು ನಡೆಸಿರುವಂಥದ್ದು. ಈಗಾಗಲೇ ನಮ್ಮ ಜೊತೆಗೂ ಮಾತಾಡ್ತಾ, ಮಾಧ್ಯಮದ ಜೊತೆಗೂ ಮಾತಾಡ್ತಾನೂ ಕೂಡ ಅವರು ಇದೇ ಮಾತನ್ನು ಹೇಳಿದ್ದಾರೆ. ಪ್ರಮುಖವಾಗಿ ಏನು ಒಟ್ಟು ನಾಲ್ಕು ದಿನಗಳ ಕಾಲ ಈ ಒಂದು ಸಮಾವೇಶ ನಡೀಲಿಕ್ಕಿದೆ. ಈ ಸಮಾವೇಶದಲ್ಲಿ ಸೆಮಿನಾರ್ಗಳು ಸೇರಿದಂತೆ ಬಹಳಷ್ಟು ಕಂಪನಿಗಳು ಈ ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾಳೆ ಬೆಳಗ್ಗೆ, ನಾಳೆ ಮಧ್ಯಾಹ್ನ ಈ ಕಾರ್ಯಕ್ರಮವನ್ನು ಕೇಂದ್ರ ಸಚಿವರಾಗಿರುವಂಥ ರಾಜನಾಥ್ ಸಿಂಗ್ ಏನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದಾದ ಬಳಿಕ ಇಲ್ಲಿ ಸೆಮಿನಾರ್ಗಳು ಅಥವಾ ಬೇರೆ ಬೇರೆ ವಿಚಾರಗಳು ಕೂಡ ನಡೀತಾ ಇವೆ. ಈ ಒಂದು ಇನ್ವೆಸ್ಟ್ ಕರ್ನಾಟಕ ಇಪ್ಪ ಎರಡು ಸಾವಿರದ ಇಪ್ಪತ್ತೈದನ್ನು ಪ್ರಗತಿಯ ಮರುಕಲ್ಪನೆ ಎಂಬಂತಹ ಘೋಷವಾಕ್ಯದಡಿ ಮಾಡ್ತಾ ಇರುವಂಥದ್ದು. ಆ ರೀತಿ ಮಾಡೋದ್ರಿಂದ ಜಾಗತಿಕ ಬಂಡವಾಳ ಹೂಡಿಕೆದಾರನ ಆಕರ್ಷಣೆ ಮಾಡುವಂಥದ್ದು, ಜೊತೆಗೆ ಈಗೇನು ಎ ಐ ಏನು ಬರ್ತಾ ಇದೆ, ಈ ಎ ಐ ಟೆಕ್ನಾಲಜಿಯನ್ನು ಉಳಿಸ್ಕೊಂಡು ಅದನ್ನು ಯಾವ ರೀತಿಯಾಗಿ ಬಳಕೆ ಮಾಡ್ಕೊಳ್ಬೇಕು, ಅದೇ ರೀತಿಯಾಗಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆಗ್ತಾ ಇರುವಂತಹ ಏನು ಬೆಳವಣಿಗೆಗಳಿದ್ದಾವೆ ಅವುಗಳನ್ನು ಕೂಡ ಯಾವ ರೀತಿ ಬಳಸ್ಕೊಳ್ಳಬೇಕು ಮತ್ತು ಅಭಿವೃದ್ಧಿಯನ್ನು ಹೊಂದಬೇಕು. ಹೀಗಾಗಿ ಪ್ರಗತಿಯ ಒಂದು ಮರುಕಲ್ಪನೆ ಎಂಬಂತಹ ಒಂದು ವಾಕ್ಯವನ್ನು ಇಟ್ಕೊಂಡು ಈ ಒಂದು ಸಮಾವೇಶವನ್ನು ಮಾಡೋದಕ್ಕೆ ಮುಂದಾಗಿರುವಂಥದ್ದು. ನಾವು ಒಳಗಡೆ ಹೋಗೋಣ, ಅದ್ರ ಜೊತೆಗೆ ಯಾವ ರೀತಿಯಾಗಿ ಒಂದು ಸ್ಟಾಲ್ಗಳನ್ನು, ಅಂದರೆ ಬೇರೆ ಬೇರೆ ಏನು ದೇಶಗಳಿಂದ ಬರ್ತಾರೆ ಅವರ ತಮ್ಮ ಕೈಗಾರಿಕೆಗಳಿದ್ದಾವೆ ಅದ್ರ ಕುರಿತಂತೆ, ಜೊತೆಗೆ ಸೆಮಿನಾರ್ಗಳು ನಡೆಯುವಂಥ ಸ್ಥಳವನ್ನು ಕೂಡ ನಾವು ಈ ಮುಂದಿನ ಹಂತದಲ್ಲಿ ನೋಡೋಣ. ಇನ್ವೆಸ್ಟ್ ಕರ್ನಾಟಕ ಎರಡು ಸಾವಿರದ ಇಪ್ಪತ್ತೈದು ವಿಶ್ವ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ನೋಡ್ಬೋದು ನಾವು ಸ್ಟಾಲ್ಗಳನ್ನು ಯಾವ ರೀತಿಯಾಗಿ ಒಂದು ಮಾಡೋದಕ್ಕೆ ವಿವಿಧ ಕೈಗಾರಿಕೆಗಳಿದ್ದಾರೆ, ಅವರು ರೆಡಿ ಮಾಡ್ಕೊಳ್ತಿರುವಂಥದ್ದು. ನಾಳೆಯಿಂದ ಉದ್ಘಾಟನೆ ಆಗುವಂಥ ಈ ಒಂದು ಇನ್ವೆಸ್ಟ್ ಕರ್ನಾಟಕ ಕಾರ್ಯಕ್ರಮದಲ್ಲಿ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ಸುಮಾರು ಹತ್ತೊಂಬತ್ತು ದೇಶಗಳ ಒಂದು ಉದ್ಯಮಿಗಳು ಭಾಗವಹಿಸ್ತಾ ಇದ್ದಾರೆ ಎಂಬಂಥ ಮಾಹಿತಿ ಇದೆ. ಸುಮಾರು ಹತ್ತು ಲಕ್ಷ ರೂಪಾಯಿಗಳಷ್ಟು ಏನು ಒಂದು ಬಂಡವಾಳ ಹೂಡಿಕೆ ಈ ನಮ್ಮ ರಾಜ್ಯಕ್ಕೆ ಹರಿದು ಬರುವಂಥ ನಿರೀಕ್ಷೆ ಇದೆ ನಿರೀಕ್ಷೆ ಇದೆ ಎನ್ನಲಾಗ್ತಿದೆ. ಜೊತೆಗೇನಂತ ಈಗಾಗಲೇ ಈ ಒಂದು ಇನ್ವೆಸ್ಟ್ ಕರ್ನಾಟಕ ಬಂಡವಾಳ ಹೂಡಿಕೆದಾರ ಸಮಾವೇಶದಲ್ಲಿ ಏನು ಪಾರ್ಟಿಸಿಪೇಟ್ ಮಾಡ್ತಿರುವಂಥ ವಿವಿಧ ಕೈಗಾರಿಕೆಗಳೇನಿದ್ದಾವೆ, ಅವರು ತಮ್ಮ ಒಂದು ಕೈಗಾರಿಕೆಗಳ ಒಂದು ತಾವು ಪ್ರಾಡಕ್ಟ್ ಏನಿರ್ತವೆ ಅವೆಲ್ಲದರ ಕೂಡ ಕುರಿತಂತೂ ನಾಳೆ ಒಂದು ಪ್ರಾತ್ಯಕ್ಷಿಕೆಯನ್ನು ಕೊಡೋದಕ್ಕಾಗಿ ಈ ರೀತಿಯಾದಂಥ ಒಂದು ಸ್ಟಾಲ್ಗಳನ್ನು ಹಾಕಿಕೊಂಡಿರುವಂಥದ್ದು ಮತ್ತು ಈಗಾಗಲೇ ತಯಾರಿಯನ್ನು ಕೂಡ ನಡೆಸ್ತಿರುವಂಥದ್ದು. ಇಲ್ಲಿ ಅವರು ತಮ್ಮ ಉತ್ಪಾದನೆಗಳೇನು, ತಾವೇನು ಉತ್ಪಾದನೆ ಕೊಡ್ತಾರ, ತಮ್ಮ ಸೇವೆಗಳು ಒದಗಿಸುವಂಥ ಸೇವೆಗಳಿರ್ಬೋದು, ಅದರ ಬಗ್ಗೆ ಸಮಗ್ರವಾದಂತಹ ಚಿತ್ರಣವನ್ನು ಈ ಒಂದು ಇನ್ವೆಸ್ಟ್ ಕರ್ನಾಟಕದಲ್ಲಿ ಏನು ಭಾಗವಹಿಸ್ತಾರೆ ಅವರಿಗೆ ಕೊಡೋದಕ್ಕೆ, ಅಂದರೆ ಅವ್ರಿಗೆ ಮಾಹಿತಿಯನ್ನು ಕೊಡೋದಕ್ಕೆ ಇದನ್ನು ಮಾಡಲಾಗ್ತಿದೆ ಎಂಬಂಥ ಮಾಹಿತಿ ಇದೆ. ಇದರ ಏನು ಪ್ರಮುಖವಾಗಿ ಈಗಾಗಲೇ ನಾಳೆ ಮಧ್ಯಾಹ್ನ ಈ ಒಂದು ಏನು ಸಮಾವೇಶ ಆರಂಭವಾಗ್ತಾ ಇದೆ. ಸಮಾವೇಶ ಆರಂಭವಾದ ಬಳಿಕ ಸುಮಾರು ಹತ್ತೊಂಬತ್ತು ದೇಶಗಳ ಸುಮಾರು ಹತ್ತೊಂಬತ್ತು ದೇಶಗಳಿಂದ ಭಾರತವೂ ಸೇರಿದ ಸುಮಾರು ಹತ್ತೊಂಬತ್ತು ಸುಮಾರು ಎಪ್ಪತ್ತಕ್ಕೂ ಹೆಚ್ಚಿನ ಉದ್ಯಮಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಏನಂತ ಹೇಳಿದ್ರೆ ಈಗಾಗಲೇ ಸಮಾವೇಶ ನಡೆಯುವ ಸಂದರ್ಭದಲ್ಲಿ ಬಹಳಷ್ಟು ಸೆಮಿನಾರ್ಗಳನ್ನು ಕೂಡ ಆಯೋಜನೆ ಮಾಡಿದ್ದಾರೆ. ಆಯಾ ಕ್ಷೇತ್ರದಲ್ಲಿ ಪರಿಣಿತಿಯನ್ನು ಹೊಂದಿರುವಂಥದ್ದು ಆ ಒಂದು ಕಾರ್ಯಕ್ರಮ ಯಾಕೆ ನಡೀತಾ ಇದೆ, ಯಾವ ರೀತಿಯ ತಯಾರಿ ನಡೀತಾ ಇದೆ, ಅದನ್ನು ಕೂಡ ನಾವು ನೋಡೋಣ. ಈಗ ಇನ್ವೆಸ್ಟ್ ಕರ್ನಾಟಕ ಎರಡು ಸಾವಿರದ ಇಪ್ಪತ್ತೈದು ಉದ್ಘಾಟನೆ ಆಗುವಂಥ ಸ್ಥಳದಲ್ಲಿ ನಾವೀಗಿದ್ದೇವೆ. ನಾವು ನೋಡ್ಬೋದು ಇಲ್ಲಿ ಯಾವ ರೀತಿಯಾಗಿ ವೇದಿಕೆಯನ್ನು ಸಿದ್ಧ ಮಾಡಲಾಗ್ತಿದೆ. ಅದರ ಜೊತೆಗೆ ಏನಂತ ಹೇಳಿದರೆ ಯಾವೆಲ್ಲ ರೀತಿಯಾಗಿ ಒಂದು ಎಲೆಕ್ಟ್ರಾನಿಕ್ ಡಿವೈಸ್ಗಳನ್ನು ಉಪಯೋಗ ಮಾಡಿಕೊಂಡು ಏನು ಸ್ಟೇಜನ್ನು ರೆಡಿ ಮಾಡ್ತಿರುವಂಥದ್ದು. ಈ ಒಂದು ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ನಾಳೆ ಅಂದರೆ ನಾಳೆ ಅಂದರೆ ಫೆಬ್ರವರಿ ಹನ್ನೊಂದರಂದು ಉದ್ಘಾಟನೆ ಆಗ್ತಾ ಇದೆ. ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರು ಉದ್ಘಾಟನೆಯನ್ನು ಮಾಡಲಿದ್ದು, ವಿವಿಧ ದೇಶಗಳಿಂದ ಬಂದಿರುವಂತಹ ಒಂದು ಏನು ಬಂಡವಾಳ ಹೂಡಿಕೆದಾರರು ಕೂಡ ಈ ಒಂದು ಕೈಗಾರಿಕೋದ್ಯಮಿಗಳು ಕೂಡ ಈ ಒಂದು ಸಮಾವೇಶದಲ್ಲಿ ಆ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸುವಂಥ ನಿರೀಕ್ಷೆ ಇದೆ. ಅದರ ಜೊತೆಗೆ ಏನಂತ ಹೇಳಿದರೆ ಇಲ್ಲಿ ನಾವು ನೋಡ್ತಿರುವ ಹಾಗೆ ಈ ಒಂದು ಏನು ವೇದಿಕೆ ಇದೆ, ಇದೇ ವೇದಿಕೆ ಮೇಲೇನೂ ಕೂಡ ನಾಲ್ಕು ದಿನಗಳ ಕಾಲ ಅಂದರೆ ಮುಂದಿನ ಮೂರು ದಿನಗಳ ಕಾಲ ವಿವಿಧ ರೀತಿಯಾದಂತಹ ಒಂದು ಸೆಮಿನಾರ್ಗಳು ನಡೀಲಿಕ್ಕಿದ್ದಾವೆ. ನಾವು ನೋಡ್ಬೋದಲ್ಲಿ ಈ ಒಂದು ಯಾವೆಲ್ಲ ಸೆಮಿನಾರ್ಗಳು ನಡೀತಾ ಇದ್ದಾವೆ ಅಂದರೆ <clears throat> ಸುಮಾರು ಎರಡು ಒಂದು ಈ ರೀತಿಯ ಸಭಾಂಗಣಗಳನ್ನು ಮಾಡಿಕೊಳ್ಳಲಾಗಿದೆ. ಫೆಬ್ರವರಿ ಹನ್ನೆರಡರಂದು ಕೃತಕ ಬುದ್ಧಿಮತ್ತೆ ಅಂದರೆ ಎ ಐ ಅದರ ಜೊತೆಗೆ ಸೈಬರ್ ಸುರಕ್ಷತೆ ಮತ್ತು ಸರ್ಕಾರ ಯಾವ ರೀತಿಯಾಗಿರಬೇಕು ಎಂಬುದರ ಕುರಿತಂತೆ ಒಂದು ಚರ್ಚೆ ನಡೀತಾ ಇದೆ, ಒಂದು ಸೆಮಿನಾರ್ ನಡೀತಾ ಇದೆ. ಅದರ ಜೊತೆಗೆ ಹನ್ನೆರಡು ಗಂಟೆಯಿಂದ ಏನು ಜಾಗತಿಕ ಸವಾಲುಗಳ ಮಧ್ಯೆ ಭಾರತದ ಆರ್ಥಿಕ ಬೆಳವಣಿಗೆ ಸಾಧಿಸುವುದು ಯಾವ ರೀತಿಯಾಗಿ ಎಂಬಂತಹ ವಿಚಾರದ ಕುರಿತಂತೆ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿಯಾಗಿ ಫೆಬ್ರವರಿ ಹದಿಮೂರರಂದು ಏನು ಒಂದು ಕೃತಕ ಬುದ್ಧಿಮತ್ತೆಯ ಸೀಮಾರೇಖೆ ಅಂದರೆ ಅದನ್ನು ಎಷ್ಟರ ಮಟ್ಟಿಗೆ ಬಳಸ್ಕೊಳ್ಬೋದು, ಅದಾದ ನಂತರ ಮ್ಯಾನ್ ಪವರ್ ಯಾವ ರೀತಿಯಾಗಿ ಬೇಕಾಗ್ತಿದೆ, ಎಲ್ಲ ವಿಚಾರಗಳ ಕುರಿತಂತೂ ಕೂಡ ಒಂದು ಸೆಮಿನಾರ್ ನಡೀತಿರುವಂಥದ್ದು. ಅದಾದ ಬಳಿಕ ಫೆಬ್ರವರಿ ಹದಿನಾಲ್ಕರಂದು ಕೂಡ ಸೆಮಿನಾರ್ಗಳು ನಡೀತಿರು ನಡೀಲಿಕ್ಕಿವೆ. ಕರ್ನಾಟಕದ ಭವಿಷ್ಯಕ್ಕೆ ದೂರದೃಷ್ಟಿಯ ಮಾರ್ಗಸೂಚಿ ಯಾವ ರೀತಿಯಾಗಿರಬೇಕು ಎಂಬುದರ ಕುರಿತಂತೆ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಅವರು ಆ ಒಂದು ಸಮಾವೇಶದಲ್ಲಿ ಮಾತನಾಡಲಿಕ್ಕಿದ್ದಾರೆ. ಹೀಗಾಗಿ ಈ ಎಲ್ಲ ವಿಚಾರಗಳನ್ನು ಕುರಿತಂತೂ ಕೂಡ ಸರ್ಕಾರ ಒಂದು ಸುಮಾರು ಹತ್ತು ಲಕ್ಷ ಕೋಟಿ ರೂಪಾಯಿಗಳಷ್ಟು ಬಂಡವಾಳವನ್ನು ಬಂಡವಾಳವನ್ನು ರಾಜ್ಯಕ್ಕೆ ಒಂದು ತರುವ ನಿಟ್ಟಿನಲ್ಲಿ ಒಂದು ಇನ್ವೆಸ್ಟ್ ಕರ್ನಾಟಕ ಅಂದರೆ ರೀ ಇಮ್ಯಾಜಿನಿಂಗ್ ಗ್ರೋತ್ ಅಂದರೆ ಪ್ರಗತಿಯ ಮರುಕಲ್ಪನೆ ಎಂಬ ಒಂದು ಕಾರ್ಯಕ್ರಮವನ್ನು ಮಾಡ್ತಿರುವಂಥದ್ದು. ಹೀಗಾಗಿ ನಾಳೆ ಮಧ್ಯಾಹ್ನ ಈ ಒಂದು ಕಾರ್ಯಕ್ರಮ ಆಯೋಜನೆ ಆದ ನಂತರ ಮುಂದಿನ ನಾಲ್ಕು ದಿನಗಳ ಕಾಲ ವಿವಿಧ ಕ್ಷೇತ್ರಗಳ ಪರಿಣಿತಿಯನ್ನು ಹೊಂದಿರುವಂತಹವರ ಒಂದು ಒಂದು ಕರೆಸಿ ಅವರ ಜೊತೆಗೆ ಒಂದು ಸಂವಾದವನ್ನು ಏರ್ಪಡಿಸುವಂಥದ್ದು, ಆ ಮೂಲಕವಾಗಿ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಆಗಬೇಕೆಂಬುದರ ಕುರಿತಂತೆ ಚರ್ಚೆಯನ್ನು ಈ ಒಂದು ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ಮಾಡೋದಕ್ಕೆ ಏನು ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಕೀರ್ತಿಕ್ ಜೊತೆ ಅನಿಲ್ ಬಾಸೂರ್, the federal Karnataka, Bengaluru.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.